ಅವ್ರದ್ದೇ ಕಮ್ಯುನಿಟಿಗೋಸ್ಕರ ಅಂತಲೇ ಅವರು ಧರ್ಮಶಾಲಾ.
ಧರ್ಮಶಾಲಾ ಅಂತ ಕರೀತಾರೆ. ಸೊ ಇದು ಆಪೋಸಿಟ್ ಅವ್ರದ್ದು ಟೆಂಪಲ್ ಇದೆ. ಬಟ್ ಅದೇ ಈ ಬೇರೆ ಧರ್ಮದಲ್ಲಿ ಅವ್ರವ್ರಿಗೆ ಅಂತ ಒಂದೊಂದು ಸ್ಕೂಲ್ ಮಾಡೋದು ಇಲ್ಲಿ ಮಾಡ್ಕೊಂಡಿದ್ದಾರೆ. ಬಟ್ ಎಲ್ಲದರಲ್ಲೂ ಇವ್ರದ್ದೇ ಇರುತ್ತೆ. ಅಂದರೆ ಎಲ್ಲ ಥರ ಹೋಟೆಲ್ಸ್ ಇರ್ಬೋದು, ಎಜುಕೇಷನ್ಸ್ ಇರ್ಬೋದು, ಮೆಡಿಸನ್ಸ್ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಎಲ್ಲ ಥರ ಇದ್ದಾವೆ. ನೋಡ್ಬೋದು, ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾವೆ. ಹೇಗೆ ಅನ್ನಿಸ್ತಪ್ಪ ನಿಮಗೆಲ್ಲ ಬಂದು ಇಲ್ಲಿ?
This is Tibetan, purely Tibetan culture. ಇದು ಕರ್ನಾಟಕ ಅಂತ ಅನ್ಸೋದೇನೇ ಇಲ್ಲ.
ಇಲ್ಲಿ ಒಂಥರ
ನೇಪಾಳ ಥರ ಇದೆ.
ನೇಪಾಳ್ ಕಾನ್ಸೆಪ್ಟ್.
ಯಾರಾದ್ರೂ ನೀವು ಮಡಿಕೆ ಬೆಂಗಳೂರಲ್ಲಿ ಇದ್ದು ಅಥವಾ ಕರ್ನಾಟಕದವ್ರು ಇದ್ದರೆ ಒಂದ್ಸತಿ ಬಂದು ವಿಸಿಟ್ ಮಾಡಿ.
Road on the way, road
On the way roads super, ಎಲ್ಲ ಚೆನ್ನಾಗಿದೆ,
on the way to ಮಡಿಕೇರಿಯಲ್ಲೇ, ವಯಾ ಮಡಿಕೇರಿಯಲ್ಲೇ ಲೆಫ್ಟ್ ಸೈಡಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಸೆಟಲ್ಮೆಂಟ್ ಆಫ್ ಟಿಬೇಟಿಯನ್ ಅಂತೇನೋ ಒಂದು ಆರ್ಚ್ ಇದೆ.
ಗೊತ್ತಾಗುತ್ತೆ. ಒಂದು ಇದಿದೆ,
ಸೊ ಅಲ್ಲಿ
Madikeri to Mangalore.
ಚೆನ್ನಾಗಿದೆ, ಬನ್ನಿ.
ಸೊ ಟಿಬೇಟಿಯನ್ದು ಟೆಂಪಲ್ ಆಯಿತು. ಟಿಬೇಟಿಯನ್ ಟೆಂಪಲ್ ಮುಗಿಸ್ಕೊಂಡು ಹಾರಂಗಿ ರಿಸರ್ವಯರ್ ಹತ್ರ ಬಂದಿದ್ದೀವಿ. ಸೊ ಈಗ ಹಾರಂಗಿ ರಿಸರ್ವಯರ್ ಇಲ್ಲಿಂದ 5 ಕಿಲೋಮೀಟರ್ಸ್ ಇದೆ. ಟಿಬೇಟಿಯನ್ ನನಗೂ ಏನು ಅಷ್ಟು ಗೊತ್ತಿರಲಿಲ್ಲ, ಬಟ್ ಏನಂದರೆ ಒಂದು ಲಡಾಖ್ ರೇಂಜ್ ಥರ ನನಗೆ ಅದು ಫೀಲ್ ಆಯಿತು ಅಷ್ಟೇ, ಚೆನ್ನಾಗಿತ್ತು. ಸೊ ಅಲ್ಲಿಂದ ಸ್ವಲ್ಪ ಅದೇ ಅದು ಇದು ತೊಗೊಂಡ್ವಿ, ಅದೊಂದು ಲಡಾಖ್ ಫ್ಲ್ಯಾಗ್ ತೊಗೊಂಡ್ವಿ. ಇವಾಗ ಹಾರಂಗಿ ರಿಸರ್ವರ್ಗೆ ಹೋಗ್ತಾ ಇದ್ದೀವಿ. ಸೊ ಅದನ್ನು ಮುಗಿಸ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮ ಏನು ಅಂತ ಯೋಚಿಸಬೇಕು. ಚೆನ್ನಾಗಿದೆ ಕ್ಲೈಮೇಟು, ಎಲ್ಲೂ ಬೇಜಾರು ಮಾಡ್ತಾಯಿಲ್ಲ. ಅದು ಡ್ರಿಸ್ಲಿಂಗ್ ಆಗ್ತಾಯಿದೆ. Climate is beautiful. Oh sorry, indicator ಹಾಕೇ ಇದ್ದೀನ, ಇಂಡಿಕೇಟರ್. ಸೊ ನಾನು ಫ್ಲ್ಯಾಗ್ ಅದೇ ನಾನು ವಾದಿ ಮಾತಾಡ್ಕೋತಾ ಇದ್ವಿ. ನಾವು ಲಡಾಖಿಗೆ ಹೋಗ್ಬೇಕಾದ್ರೆ ಆ ಫ್ಲ್ಯಾಗ್ ಕಟ್ಟೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಲಡಾಖಿಗೆ ಹೋಗ್ಬೇಕಾದ್ರೆ ಆ ಫ್ಲ್ಯಾಗ್ ನಾನು ಮತ್ತೆ ಗಾಡಿಗೆ ಟೈ ಮಾಡ್ತೀನಿ, ಅದು ಇದೇ ಗಾಡಿಗೆ ಟೈ ಮಾಡ್ತೀನಿ.
I don't ever slow up, no I don't take shit. I got no love for the fakeness. If you want to play tough and want to hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this.
ಇದೆ
Wow, ಮೊಸಳೆ ಎಲ್ಲಿದ್ಯಾ?
ಹಾರಂಗಿಯ ಗೇಟ್.
ನಾನು ಬಂದಿದ್ದೀನಿ ಇಲ್ಲಿ. ಮಂಜು ಮೇಲೆ ಬಾಯ್ಸ್ ನೋಡಿದಾರೆ ಯಾರಾದ್ರು?
So Harangi dam ರಿಸರ್ವಾಯರ್ನ ಮುಗಿಸ್ಕೊಂಡು ಈಗ ಯಾವುದೋ ಅಂದ ಅವನು, ನಮ್ಮ ಗೈಡ್ ಇದ್ದಾನೆ ಅಭಿ, ನಮ್ಮ ಗೈಡ್ ಏನೋ ಅಂದ, ಯಾವುದೋ ಹೋಗೋಣ, ಯಾವ್ದಂದ ಅವನು, ಕಾವೇರಿ ಯಾವುದೋ ಅಂದ, ನನಗೆ ಮರ್ತೋಯ್ತು. ಇವನ್ ಪೊಲಿಟಿಷಿಯನ್ ಹೆಸರೆಲ್ಲ ಹೇಳ್ತಾ ಇದೀವಿ. ಈಗ ಊಟ ಬೇರೆ ಮಾಡಿಲ್ಲ, ಎಲ್ಲರೂ ಅವನ ಮೇಲೆ ಬ್ಲೇಮ್ ಮಾಡ್ತಾ ಇದೀವಿ ನಾವೀಗ ಊಟ ಮಾಡಿಲ್ಲ ಅಂತ. ಎಲ್ಲ ನಾವು ಊಟ ಕೊಡಿಸಿಲ್ಲ ಅಂದರೆ ಗೈಡ್ನ ಹೊಡೆದಾಕ್ತೀವಿ ಇವಾಗ. ಆದರೂ ನಮ್ಮ ಗೌತಮು ಫೋಟೋ ತೆಗ್ಸಲ್ಲ ತೆಗ್ಸಲ್ಲ ಅಂದ್ಬಿಟ್ಟು 1000 ಫೋಟೋ ತೆಗೆಸ್ಕೊಬಿಟ್ಟ. ಹಾರಂಗಿ ರಿಸರ್ವರ್ ನೋಡಿದ್ದೀರಾ video? So that is the dam. ಈ ರೋಡ್ ಮಾತ್ರ ಸೈಕಾಗಿದೆ. ಎಲ್ಲೋದ್ರಪ್ಪ ಅಂಕಲ್ಲು? ಅಂಕಲ್ಸ್ ಬರ್ತಾ ಇದ್ದಾರಾ? ಅಂಕಲ್, ಎಸ್ ಅಂಕಲ್ ಬರ್ತಾ ಇದ್ದಾರೆ. ಎಸ್, ಸಿಗೋಣ. ನಮ್ಮ ಗೈಡ್ ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತಾರೋ ಅಲ್ಲಿ ಸಿಗೋಣ. ಕಾವೇರಿ ನಿಸರ್ಗಧಾಮ ಎಷ್ಟು
60.
ನಡ್ಕೊಂಡು ಹೋಗ್ಬೇಕಾ?
ನಡ್ಕೊಂಡು ಹೋಗ್ಬೇಕು.
ನಾವು ಫಸ್ಟ್ ರೈಡ್ಗೆ ಹೋದಾಗ ಮಚ್ಚ ಹಂಗೆ ಟಾರ್ಪಲ್ ಹಾಕೊಂಡು ಹೋಗಿದ್ವಿ. ಅವ ಅಶ್ವಿನ್ ಅವಾಗ ಪ್ಯಾಂಟೇ ಹಾಕಿರ್ಲಿಲ್ಲಪ್ಪ, ಶಾರ್ಟ್ಸಲ್ಲಿ.
ಎಲ್ಲ ಬರೀ ಶಾರ್ಟ್ಸಾಗೆ ಮುಗಿಸ್ಬಿಟ್ಟಲ್ಲ.
ಏನೋ ಕಾಡೊಳಗೆ ಅಂದಲ್ಲ ಇವನು. ಹಾಂ,
ನಾವು ನಡ್ಕೊಂಡು ಹೋಗ್ಬೇಕು, ಅದಕ್ಕೆ ರೀಸೆಂಟಾಗಿ ಹೋಗ್ತಾರೆ ಶಾಪಿಂಗ್ ಮಾಡೋಕೆ ಮತ್ತೆ.
ಎಲ್ಲಿ ಪಾರ್ಕಿಂಗಾ? ಕಾವೇರಿ ಮೊನ್ನೆ ಏನಿದೆ ಆಯ್ತು ನನ್ನ ಮಕ್ಕಳ ಒಬ್ರಿಗಿರ ಒಬ್ರು. ಹಾಂ,
ಚೆನ್ನಾಗೈತೆ.
This is the traditional dance of Madikeri, Kodava. This is the Madikeri. ಇದೇ ಮಡಿಕೇರಿಯ ಒಂದು ಸಾಂಪ್ರದಾಯಿಕ ನೃತ್ಯ.
ಸೊ ಇವಾಗ ನಾವು ನೀವು ನೋಡ್ದಂಗೆ ಟಿಬೆಟಿಯನ್ ಟೆಂಪಲ್ ಎಲ್ಲ ನೋಡ್ಕೊಂಡು ಬಂದ್ವಿ.
ಯಾವುದು?
ಅದಾದಮೇಲೆ ಇನ್ನೊಂದು ಪ್ಲೇಸಿಗೆ ಹೋಗಿದ್ವಿ ಡ್ಯಾಮಿಗೆ, ಅದು ನೋಡಾಯಿತು.
ಹಾರಂಗಿ.
ಸೊ ಹಾರಂಗಿ, ಓಕೆ, ಹಾರಂಗಿ ರಿಸರ್ವಾಯರ್ಗೆ ಹೋಗಿ ಎಲ್ಲ ನೋಡ್ಕೊಂಡು ಬಂದಾಯಿತು. 60 ರೂಪಾಯಿ, 60 ರೂಪಾಯಿ ಅಂತ ಪ್ರತಿ ಇದಕ್ಕೂ ದುಡ್ಡು ಕೊಡಬೇಕು, ಪಾರ್ಕಿಂಗಿಗೆ ಕೊಡಬೇಕು,
ಪಾರ್ಕಿಂಗಿಗೆ ಕೊಡಬೇಕು, ಒಳಗೆ ಬರಕ್ಕೆ ಕೊಡಬೇಕು, ಒಳಗೆ ಬಂದಮೇಲೂ ಇಲ್ಲಿ ಆಟಾಡಕ್ಕೆ ಕೊಡಬೇಕು,
ಎಲ್ಲದಕ್ಕೂ ಕೊಡಬೇಕು.
ಎಲ್ಲದೂ ಕೊಡಬೇಕು.
ಈಗ ಹೋಗ್ಬೇಕಾದ್ರೆ ದುಡ್ಡು ಕೊಡಬೇಕು.
ಏನು ಬರ್ತವೆ?
Yes, successfully finish the Nisargadhama. ಮಳೆ ಬಂತು, ಒಳಗೆ ಆರಾಮಾಗಿ ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಮತ್ತು ಆವಾಗಲೇ ಊಟಕ್ಕೆ ಹೋಗ್ಬೇಕಿತ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಊಟ ಮುಗಿಸ್ಕೊಂಡು ದುಬಾರೆಗೆ ಹೋಗೋಣ ಅಂತ ಮತ್ತೆ ನಮ್ಮ ಗೈಡ್ ಹೇಳಿದ್ದಾರೆ. 100% pure veg, south and north.
Day 2 of Madikeri trip. So ನಾವು ಇವತ್ತು ನೆನ್ನೆ ಎಲ್ಲ ಬಂದು ಸ್ಟೇ ಆದ್ವಿ, ಎಲ್ಲ ಆಯಿತು, ಕತೆಗಳು ಸ್ಟೇ ಎಲ್ಲ ಆಯಿತು. ಆ್ಯಂಡ್ then ಈಗ ನಿನ್ನೆ ಒಂದಿಷ್ಟು ಪ್ಲೇಸಸ್ ಕವರ್ ಮಾಡಿದ್ವಿ. ಬುದ್ಧಿಸ್ಟ್ ಮೊನೆಸ್ಟ್ರಿ ಒಂದು, ಆಮೇಲೆ ಇನ್ನೊಂದು ಯಾವುದೋ ಒಂದು ಡ್ಯಾಮ್ ಒಂದಿತ್ತು, ಹೆಸರು ಗೊತ್ತಾಗ್ತಾ ಇಲ್ಲ. ಸೊ ಆ ಪ್ಲೇಸಸ್ ಕವರ್ ಮಾಡಿದ್ವಿ. ಸೊ ಇವತ್ತು ಬೆಳಗ್ಗೆ ಬೇಗ ಹೊರಡಬೇಕು ಅಂತ ಅಂದ್ಕೊಂಡ್ವಿ. ಸೊ ನೀವು ನೋಡ್ತಾ ಇರ್ಬೋದು, ಈಗ ಟೈಮ್ 8:21 ಆಗಿದೆ. 6 o'clock ಅಂದ್ಕೊಂಡಿದ್ದಿದ್ದು ನಾವು ಹೋಗ್ಬೇಕು ಅಂತ. ಅದಾದ 2.5 hours late ನಾವು. ತಿಂಡಿನೂ ಇನ್ನೂ ತಿಂದಿಲ್ಲ, ಪ್ರಾಬ್ಲಮ್ಸ್ಗಳು. ಬಟ್ ಇದೇ ರೈಡಿಗೆ ಬಂದಾಗ ಇವೆಲ್ಲ ಆಗ್ತಾ ಇರ್ತವೆ. ರೈಡಿಗೆ ಬರೋದೇ ನಾವು ಇದಕ್ಕೆ, ರೈಡರ್ಸ್ ಲೈಫು. ಬೆಳಗ್ಗೆ 8:30ಗೆ ಅಲ್ಲ, 8:30 ಆಗಿದೆ. ನಾವು ಹೊರಡಬೇಕು ಅಂತ ಅಂದ್ಕೊಂಡಿದ್ದಿದ್ದೆ 6 o'clock ಹಂಗೆ. ಬಟ್ ಈಗ ಅದು ಲೇಟ್ ಆಗಿದೆ. ಸೊ ಈಗ ನಾವೇನು ಮಾಡ್ತಾಯಿದ್ದೀವಿ, ಫಸ್ಟ್ ಇವಾಗ ತಲಕಾವೇರಿಗೆ ಹೋಗ್ಬಿಡೋಣ ಅಂತ, ತಲಕಾವೇರಿಯಿಂದ ಒಂದೊಂದೇ ಪ್ಲೇಸಸ್ಸು ಡಿಟೂರ್ ಮಾಡ್ಕೊತ ಬರೋಣ ಅಂತ. ಸೊ ಪ್ಲೇಸಸ್ ನೋಡ್ತೀರಾ, ಯಾವ್ದ್ಯಾವ್ದು ಪ್ಲೇಸಸ್ಸು ಏನೇನು ಅಂತ. ಮಳೆ ಮಡಿಕೇರಿಲಿ ನಾವು ಬಂದಿರೋದು 14th of July 2024. So ಮಳೆ ಸಿಕ್ಕಾಪಟ್ಟೆ ಇಲ್ಲ, ಬಟ್ ಅವಾಗವಾಗ ಡ್ರಿಸ್ಲಿಂಗ್ ರೈನ್ ಥರ ಬರ್ತಾಯಿದೆ. ಸೊ ಮಳೆ ಬರ್ತಿತ್ತು ಅಂತ ನಾವೆಲ್ಲ ಗೇರಪ್ ಆಗಿದ್ದೀವಿ, ರೈನ್ ಗೇರ್ಸ್ ಎಲ್ಲ ಹಾಕ್ಕೊಂಡು. So we are prepared. So ಈಗ ಡೈರೆಕ್ಟು ತಲಕಾವೇರಿ ಹತ್ತತ್ರ ನಮಗೆ 2 hours ಆಗುತ್ತೆ ಅಂತ ಇದೆ. ಸೊ ಅಂದರೆ ಇಲ್ಲಿಂದ ನಾವಿರೋ ಸ್ಟೇಯಿಂದ 2 hours ಆಗುತ್ತೆ ಅಂತ ಇದೆ. ಸೊ ಇವಾಗ ಲಾಂಗೆಸ್ಟ್ ಡಿಸ್ಟೆನ್ಸೇ ನಮಗೆ ತಲಕಾವೇರಿ. ಸೊ ತಲಕಾವೇರಿದು ಮುಗಿಸಿ ಆ್ಯಂಡ್ then ನಾವು ಬೇರೆ ಬೇರೆ ಪ್ಲೇಸಸ್ ಎಲ್ಲ ಇದೆ ಲಿಸ್ಟು, ಅದನ್ನು ನೋಡೋಕೆ ಹೋಗ್ತೀವಿ. ಅದನ್ನು ನಡೀತಾ ಇದೆ. ಒಂದು ಒಳ್ಳೆ ವೈಬ್ ಇದೆ ಮಡಿಕೇರಿಲಿ. ಆ್ಯಂಡ್ then ನಾವು ನಿನ್ನೆ ಹೋಗಿದ್ದು ಟಿಬೇಟಿಯನ್ ಮಾನೆಸ್ಟ್ರಿ ಏನಿತ್ತು, it was that ನನ್ನ ಪ್ರಕಾರ that was one of the best place that I have visited, because like ಅಲ್ಲಿರೋ ಜನ ಮತ್ತು ಅಲ್ಲಿರೋ culture it similar to Tibet. So ನಿಮಗೆ ನಾವು ಕರ್ನಾಟಕ.
ಅಣ್ಣ.
ಕರ್ನಾಟಕದಲ್ಲಿ ಇದ್ಕೊಂಡೇ ನಾವು ಒಂದು ಟಿಬೇಟಿಯನ್ ಕಲ್ಚರ್ನ ನಾವು ನೋಡ್ಬೋದು ಅಂತಂದರೆ ಅಲ್ಲಿಗೆ ಹೋಗ್ಬೋದು. ಅವ್ರದ್ದೇ ಆದಂಥ ಸ್ಕೂಲ್ಸ್ ಇದೆ, ಅವ್ರದ್ದೇ ಆದಂಥ ಹಾಸ್ಪಿಟಲ್ಸು ಎಲ್ಲ ಥರದ್ದು ಇದೆ. So that was one of the best places I have visited. ಖುಷಿ ಆಯಿತು. ನಿನ್ನೆ ಫಸ್ಟ್ ಪ್ಲೇಸ್ ಹೋಗಿದ್ದೆ ನಾವು, ಅದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಕರ್ವಿ ಸೆಕ್ಷನ್ ಸ್ಟಾರ್ಟ್ ಆಗಿದೆ. ಗೋ ಸ್ಲೋ ಅಂತಲೂ ಬೋರ್ಡ್ ಇತ್ತು. So just enjoy this ride.
Video ಮಾಡು, ರೋಡ್ ಹಾಕ್ಲಾ? ಬ್ಯಾಗಲ್ಲಿ ಐತೆ ಸ್ಪೀಕರ್. ಆ ಕವರ್ ಕೊಡ್ರು ಒಂದು ಯಾವ್ದಾದ್ರು. ಅಪ್ಪಿ ಬೋಳಿ ಮಕ್ಕಳು ಸ್ಪೀಕರ್ ಬ್ಯಾಗಲ್ಲಿ ಇದೆ ಮಚ್ಚ. ಅಯ್ಯೋ ಗಾಡಿ ಬೀಳ್ತಾಯ್ತು. ಹ್ಞೂ ಮಚ್ಚ, ಕವರ್ ಹಾಕ, ಕವರ್ನ ಬ್ಯಾಗ್
Full enjoyment, full enjoyment.
Rangayana Raghu ಹೇಳಿ ಕರೆಕ್ಟ್ ಗುರು.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಊರ ಬಚ್ಚಲ್ ಮನೆನಾ ಇದು?
ತೇಲುವ ಈ ಮೋಡದ ಮೇಲೆ ನೀ ನಿಂತ ಹಾಗಿದೆ, ನಸು ನಗುತ್ತಾ ನಲಿ ನಲಿದು ನನ್ನ ಕೂಗಿದಂತಿದೆ. ಸೇರುವ ಆಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ, ಆಡುವಂತಿದೆ. ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ.